ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಸರ್ವಿಸ್ನ ಉಮಂಗ ಬಹಳ ಬರಬೇಕು. ಜ್ಞಾನ ಮತ್ತು ಯೋಗವಿದೆ ಅಂದಾಗ ಅನ್ಯರಿಗೂ ಕಲಿಸಿರಿ, ಸರ್ವಿಸನ್ನು ವೃದ್ಧಿ ಮಾಡಿ. ಪ್ರಶ್ನೆ: ಸರ್ವಿಸ್ನಲ್ಲಿ ಉಮಂಗ ಉತ್ಸಾಹ ಬರದಿರಲು ಕಾರಣವೇನು? ಯಾವ ವಿಘ್ನದ ಕಾರಣದಿಂದಾಗಿ ಉಮಂಗ ಉತ್ಸಾಹ ಬರುವುದಿಲ್ಲ? ಉತ್ತರ: ಎಲ್ಲದಕ್ಕಿಂತ ದೊಡ್ಡ ವಿಘ್ನವಾಗಿದೆ ವಿಕಾರಿ ದೃಷ್ಟಿ. ಈ ಕಾಯಿಲೆ ಸರ್ವಿಸ್ನಲ್ಲಿ ಉಮಂಗ ಬರಲು ಬಿಡುವುದಿಲ್ಲ. ಇದು ಬಹಳ ದೊಡ್ಡ ಕಠಿಣ ಕಾಯಿಲೆಯಾಗಿದೆ. ಒಂದು ವೇಳೆ ವಿಕಾರಿ ದೃಷ್ಟಿ ಶೀತಲವಾಗಲಿಲ್ಲವೆಂದರೆ ಗೃಹಸ್ಥ ವ್ಯವಹಾರದಲ್ಲಿ ಎರಡು ಅಳಿಗಳು ಸರಿಯಾಗಿ ನಡೆಯುತ್ತಿಲ್ಲವೆಂದರೆ ಗೃಹಸ್ಥಿಯ ಹೊರೆ ಆಗುವುದು. ಮತ್ತು ಹಗುರರಾಗಿ ಸರ್ವಿಸ್ನಲ್ಲಿ ಉಮಂಗದಿಂದ ನಡೆಯಲಾಗುವುದಿಲ್ಲ, ಅಂದರೆ ಸೇವೆ ಮಾಡಲಿಕ್ಕೆ ಆಗೋದಿಲ್ಲ, ಆ ಕಡೆ ಸೆಳೆತ ಇರುತ್ತೆ ಅಲ್ವಾ. ಹಾಗಾಗಿ ಗೀತೆ: ಏಳಿರಿ ಪ್ರಿಯತಮೆಯರೇ ಎದ್ದೋಳಿ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಈ ಹಾಡನ್ನು ಕೇಳಿದ್ದೀರಾ? ಈ ರೀತಿ ಈ ರೀತಿ ಇರುವಂತಹ ಎರಡು ನಾಲ್ಕು ಒಳ್ಳೆಯ ಹಾಡುಗಳು ಎಲ್ಲರ ಬಳಿ ಇರಬೇಕು ಅಥವಾ ಟೇಪಲ್ಲಿ ತುಂಬಿಟ್ಕೊಳ್ಬೇಕು. ಈಗ ಈ ಹಾಡುಗಳಂತೂ ಮನುಷ್ಯರು ತಯಾರು ಮಾಡಿರುವಂಥದ್ದು ಅಂತ ಹೇಳಲಾಗತ್ತೆ ಅಲ್ವಾ. ಈಗಂತೂ ಬಾಬ್ರವ್ರ ಸಾಂಗ್ಸು ಬಹಳ ಇದೆ. ಆ ಸಮಯದಲ್ಲಿ ಲೌಕಿಕದ ಹಾಡಿಗೆ ಅರ್ಥ ಹೇಳ್ಕೊಡ್ತಿದ್ರು ಬಾಬ್ರವರು. ಡ್ರಾಮಾನುಸಾರವಾಗಿ ಟಚ್ ಮಾಡಿಸಲಾಗುವುದು ಮತ್ತು ತಾವು ಮಕ್ಕಳಿಗೆ ಕೆಲಸಕ್ಕೆ ಬರುವುದು. ಇಂತಿಂತಹ ಹಾಡುಗಳು ತಾವು ಮಕ್ಕಳು ಕೇಳುವುದರಿಂದ ತಮಗೆ ನಶೆ ಇರುವುದು. ತಾವು ಮಕ್ಕಳಿಗಂತೂ ನಶೆ ಇರಬೇಕಲ್ವ. ಈಗ ನಾವು ಹೊಸ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ, ರಾವಣನಿಂದ ವಾಪಸ್ ಪಡೆಯುತ್ತಿದ್ದೇವೆ. ಹೇಗೆ ಯಾರಾದರೂ ಯುದ್ಧ ಮಾಡಿದಾಗ ವಿಚಾರ ಇರುತ್ತಲ್ವ, ಇವರು ಈ ರಾಜ್ಯವನ್ನು ತಗೊಂಬಿಟ್ರು ಅಂತ ಹೇಳಿ, ಇವರ ಹಳ್ಳಿ ನಮ್ಮ ಕೈಗೆ ಬಂದ್ಬಿಡ್ತು ಅಂತ ಹೇಳ್ತಾರೆ. ಈಗ ಅದೆಲ್ಲವೂ ಸಹ ಹದ್ದಿಗಾಗಿ, ಹದ್ದಿನ ಆಸ್ತಿ ಅಂತಸ್ತಿಗಾಗಿ ಯುದ್ಧ ನಡೀತಾ ಇತ್ತು. ಜಗಳ ಕಲಹ ಎಲ್ಲ ಹದ್ದಿನ ಸಂಪತ್ತಿಗಾಗಿ ಮಾಡ್ತಾರೆ. ತಾವು ಮಕ್ಕಳ ಯುದ್ಧ ಮಾಯೆಯ ಜೊತೆ. ತಾವು ಬ್ರಾಹ್ಮಣರ ವಿನಃ ಯಾರಿಗೂ ಇದರ ಬಗ್ಗೆ ಗೊತ್ತಿಲ್ಲ. ತಮಗೆ ಗೊತ್ತು, ನಾವು ಈ ವಿಶ್ವದ ಮೇಲೆ ಗುಪ್ತವಾಗಿ ರಾಜ್ಯ ಸ್ಥಾಪನೆ ಮಾಡಬೇಕು ಅಥವಾ ತಂದೆಯಿಂದ ಆಸ್ತಿ ಪಡೆಯಬೇಕು. ಇದಕ್ಕೆ ವಾಸ್ತವದಲ್ಲಿ ಯುದ್ಧ ಎಂದು ಸಹ ಹೇಳುವುದಿಲ್ಲ. ಡ್ರಾಮಾನುಸಾರವಾಗಿ ತಾವು ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೀರಾ. ಪುನಃ ಈಗ ಸತೋಪ್ರಧಾನರು ಆಗಬೇಕು. ತಾವು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ, ಈಗ ತಂದೆ ತಿಳಿಸುತ್ತಿದ್ದಾರೆ.
ಬಾಕಿ ಯಾರೆಲ್ಲ ಅನ್ಯ ಧರ್ಮದವರಿದ್ದಾರೆ ಅವರಿಗೆ ಈ ಜ್ಞಾನ ಸಿಗುವುದಿಲ್ಲ. ತಂದೆ ತಾವು ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ, ಗಾಯನವೂ ಇದೆ, ಧರ್ಮದಲ್ಲಿಯೇ ಶಕ್ತಿ ಇದೆ ಎಂದು. ಭಾರತವಾಸಿಗಳಿಗೆ ಗೊತ್ತೇ ಇಲ್ಲ ನಮ್ಮ ಧರ್ಮ ಯಾವುದು ಎಂದು. ತಮಗೆ ತಂದೆಯ ಮೂಲಕ ಗೊತ್ತಾಗುತ್ತಿದೆ ನಮ್ಮದು ಆದಿ ಸನಾತನ ದೇವಿ ದೇವತಾ ಧರ್ಮವಾಗಿದೆ. ತಂದೆಯೇ ಬಂದು ಪುನಃ ತಮ್ಮನ್ನು ಆ ಧರ್ಮದಲ್ಲಿ ಟ್ರಾನ್ಸ್ಫರ್ ಮಾಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ ನಮ್ಮ ಧರ್ಮ ಎಷ್ಟು ಸುಖ ಕೊಡುವಂತಹದ್ದಾಗಿದೆ. ಯಾರ ಜೊತೆಯಲ್ಲಿಯೂ ತಾವು ಯುದ್ಧ ಮಾಡುವುದಿಲ್ಲ. ತಾವಂತೂ ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿ ಇರಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿಯೇ ಸಮಯವಿಡಿಸುವುದು. ಈ ರೀತಿಯಲ್ಲ ಕೇವಲ ಹೇಳುವುದರಿಂದ ಸ್ಥಿತರಾಗುತ್ತೇವೆ ಎಂದಲ್ಲ, ಆಂತರಿಕದಲ್ಲಿ ಈ ಸ್ಮೃತಿ ಇರಬೇಕು, ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ನಾವು ಆತ್ಮರು ಈಗ ತಮೋ ಪ್ರಧಾನ ಪತಿತರಾಗಿದ್ದೇವೆ. ನಾವು ಆತ್ಮರು ಯಾವಾಗ ಶಾಂತಿಧಾಮದಲ್ಲಿದ್ದೆವು ಆಗ ಪವಿತ್ರವಾಗಿದ್ದೆವು. ನಂತರ ಪಾತ್ರ ಮಾಡುತ್ತಾ ಮಾಡುತ್ತಾ ತಮೋ ಪ್ರಧಾನರಾಗಿದ್ದೇವೆ. ಈಗ ಪುನಃ ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಬೇಕು. ತಂದೆಯಿಂದ ಆಸ್ತಿ ಪಡೆಯಲು ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಬೇಕು. ತಮಗೆ ನಶೆ ಏರಬೇಕು, ನಾವು ಈಶ್ವರೀಯ ಸಂತಾನರಾಗಿದ್ದೇವೆ. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಎಷ್ಟು ಸಹಜ. ನೆನಪಿನಿಂದ ನಾವು ಪವಿತ್ರರಾಗಿ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತೇವೆ. ಪ್ರಪಂಚ ಈ ಶಾಂತಿಧಾಮ ಸುಖಧಾಮವನ್ನು ತಿಳಿದುಕೊಂಡಿಲ್ಲ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿಯೂ ಇಲ್ಲ. ಜ್ಞಾನಸಾಗರ ತಂದೆ ಬರೆದಿರುವಂತಹದ್ದು ಒಂದೇ ಗೀತೆಯಾಗಿದೆ. ಅದರಲ್ಲಿ ಕೇವಲ ಹೆಸರನ್ನು ಬದಲಾಯಿಸಿದ್ದಾರೆ. ಶಿವ ತಂದೆಗೆ ಬದಲಾಗಿ ಮಗನ ಹೆಸರು ಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಸರ್ವರ ಸದ್ಗತಿದಾತ ಜ್ಞಾನಸಾಗರ ಎಂದು ಆ ಪರಂಪಿತ ಪರಮಾತ್ಮನಿಗೆ ಹೇಳಲಾಗುವುದು. ಬೇರೆ ಯಾರಿಗೂ ಸಹ ಜ್ಞಾನವಂತರೆಂದು ಹೇಳಲು ಸಾಧ್ಯವಿಲ್ಲ. ಯಾವಾಗ ಆ ತಂದೆ ಜ್ಞಾನ ಕೊಡುತ್ತಾರೆ ಆಗ ತಾವು ಜ್ಞಾನವಂತರಾಗುತ್ತೀರಾ. ಈಗ ಎಲ್ಲರೂ ಭಗ ಭಕ್ತಿಯಲ್ಲಿ ಇದ್ದಾರೆ, ಭಕ್ತಿವಂತರಾಗಿದ್ದಾರೆ. ತಾವು ಸಹ ಇದ್ರಿ. ಈಗ ಪುನಃ ಜ್ಞಾನವಂತರಾಗುತ್ತಿದ್ದೀರಾ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಕೆಲವರಲ್ಲಿ ಜ್ಞಾನವಿದೆ, ಕೆಲವರಲ್ಲಿ ಇಲ್ಲ ಅಂದಾಗ ಏನು ಹೇಳೋದು? ಆ ಲೆಕ್ಕಾಚಾರದಿಂದ ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ತಂದೆ ಸರ್ವಿಸ್ಗೋಸ್ಕರ ಎಷ್ಟು ಉಮಂಗ ಉತ್ಸಾಹದಲ್ಲಿ ಬರ್ತಾರೆ ಅಂದರೆ ಎಷ್ಟು ತವಕದಲ್ಲಿರ್ತಾರೆ. ತಾವು ಮಕ್ಕಳಲ್ಲಿ ಈಗ ಆ ಶಕ್ತಿಯೇ ಬಂದಿಲ್ಲ. ಅನ್ಯರಿಗೆ ಒಳ್ಳೆಯ ರೀತಿ ತಿಳಿಸುವಂತಹ ಶಕ್ತಿ.
ಚೆನ್ನಾಗಿ ಅನ್ಯರಿಗೆ ತಿಳಿಸುವಂತಹ ಯುಕ್ತಿಗಳನ್ನು ರಚಿಸಬೇಕು. ಬಲೆ ಮಕ್ಕಳು ಪರಿಶ್ರಮ ಪಟ್ಟು ಕಾನ್ಫರೆನ್ಸ್ ಮಾಡುತ್ತಿದ್ದೀರಾ. ಅಣ್ಣಂದಿರಲ್ಲಿ ಸ್ವಲ್ಪ ಶಕ್ತಿ ಇದೆ, ಅವರಿಗೆ ವಿಚಾರ ಇರತ್ತೆ, ಸಂಘಟನೆ ಇರಬೇಕು, ಸಂಘಟನೆಯಲ್ಲಿ ಅಂತಹ ಯುಕ್ತಿಗಳನ್ನು ರಚಿಸಬೇಕೆಂದು. ಸರ್ವಿಸ್ ವೃದ್ಧಿ ಹೇಗಾಗೋದು, ತಲೆ ಕೆಡಿಸ್ಕೊಳ್ತಿರ್ತೀರಾ ಅಲ್ವಾ ಅಂತಾರೆ ಬಾಬಾ. ಹೆಸರು ಬಲೆ ಶಿವ ಶಕ್ತಿ ಸೇನೆ ಅಂತ ಇದೆ, ಆದರೆ ವಿದ್ಯಾವಂತರಿಲ್ಲ. ಕೆಲವರು ಮತ್ತೆ ಅವಿದ್ಯಾವಂತರು ಸಹ ವಿದ್ಯಾವಂತರಿಗಿಂತ ಚೆನ್ನಾಗಿ ಓದಿಸ್ತಾರೆ, ಅನ್ಯರಿಗೆ ಚೆನ್ನಾಗಿ ತಿಳಿಸ್ತಾರೆ. ಬಾಬಾ ತಿಳಿಸುತ್ತಾರೆ, ವಿಕಾರಿ ದೃಷ್ಟಿ ಇತ್ತೆಂದರೆ ಬಹಳ ನಷ್ಟ ಮಾಡತ್ತೆ. ಈ ಕಾಯಿಲೆ ಬಹಳ ದೊಡ್ಡ ಕಠಿಣವಾಗಿರುವಂಥದ್ದು. ಆದ್ದರಿಂದ ವಿಕಾರಿ ದೃಷ್ಟಿ ಇದ್ದರೆ ಆ ಒಂದು ಸರ್ವಿಸ್ನ ಉಮಂಗ ಉತ್ಸಾಹ ಬರುವುದಿಲ್ಲ. ಬಾಬಾ ಕೇಳುತ್ತಾರೆ, ನೀವು ಯುಗಲ್ಸು ಇಬ್ಬರೂ ಸಹ ಮೊದಲು ಒಂದಾಗಿ ನಡಿಬೇಕು. ಅಂದರೆ ಎರಡು ಗಾಲಿಗಳಿದೆ ಅಂದರೆ ಒಂದೇ ಪೊಟರೆಯಲ್ಲಿ ನಡೀತಾ ಇದ್ದೀರಾ. ಆ ಕಡೆ ಎಷ್ಟು ದೊಡ್ಡ ದೊಡ್ಡ ಸೇನೆಗಳಿವೆ, ಸ್ತ್ರೀಯರದ್ದು ಸಹ ಜುಂಡಿದೆ, ವಿದ್ಯಾವಂತರಿದ್ದಾರೆ, ಅವರಿಗೆ ಸಹಯೋಗನೂ ಸಿಗತ್ತೆ. ನೀವಂತೂ ಗುಪ್ತವಾಗಿದ್ದೀರಾ, ಯಾರು ತಿಳ್ಕೊಂಡೇ ಇಲ್ಲ ಈ ಬ್ರಹ್ಮ ಕುಮಾರ ಕುಮಾರಿಯರು ಏನು ಮಾಡುತ್ತಾರೆಂದು. ನಿಮ್ಮಲ್ಲಿಯೂ ಸಹ ನಂಬರ್ ವಾರಿದ್ದೀರಾ. ಗೃಹಸ್ಥ ವ್ಯವಹಾರದ ಹೊರೆ ತಲೆಯ ಮೇಲೆ ಇರುವುದರಿಂದ ಬಾಗಿರುತ್ತಾರೆ. ಬ್ರಹ್ಮ ಕುಮಾರ ಕುಮಾರಿಯರಂತ ಕರೆಸ್ಕೊಳ್ತಾರೆ. ಆದರೆ ಆ ಒಂದು ಕ್ರಿಮಿನಲ್ ದೃಷ್ಟಿ, ವಿಕಾರಿ ದೃಷ್ಟಿ ಕೆಲವರಿಗೆ ಇನ್ನೂ ತಣ್ಣಗೆ ಆಗಿಲ್ಲ. ಎರಡೂ ಚಕ್ರಗಳು ಒಂದೇ ರೀತಿ ಇರಬೇಕಲ್ವ, ಅದು ಕಷ್ಟ ಅಂತಾರೆ ಬಾಬಾ. ಒಂದೇ ಅಳಿಯಲ್ಲಿ ನಡಿಬೇಕು ಅಂದರೆ ಕಷ್ಟ. ಬಾಬಾ ಮಕ್ಕಳಿಗೆ ಸರ್ವಿಸ್ ಮಾಡಲಿಕ್ಕೋಸ್ಕರ ತಿಳಿಸ್ತಾ ಇರ್ತಾರೆ. ಕೆಲವರು ಧನವಂತ ಇರ್ ಇರ್ತಾರೆ, ಶ್ರೀಮಂತರು ಇರ್ತಾರೆ, ಅವ್ರಿಗೂ ಸರ್ವಿಸ್ ಮಾಡುವ ನಶೆ ಬರೋದಿಲ್ಲ. ಹಣದ ದಾಹದಲ್ಲಿ ಹಸಿವಿನಲ್ಲಿ ಇರ್ತಾರೆ, ದುಡ್ಡಿನ ಹಸಿವಿನಲ್ಲಿ ಇರ್ತಾರೆ. ಮಕ್ಕಳಾಗ್ಲಿಲ್ಲ ಅಂತಂದರೆ ದತ್ತು ಮಕ್ಕಳನ್ನು ಮಾಡ್ಕೊಳ್ತಾರೆ. ಅವರಿಗೆ ಸೇವೆ ಮಾಡಬೇಕು ನಾವು ಅನ್ನುವಂತಹ ತವಕ ಬರುವುದಿಲ್ಲ. ಹ್ಮ್ ಬಾಬಾ ನಾವು ಕೂತಿದ್ದೀವಿ ಅಂತ ಹೇಳೋದಿಲ್ಲ. ಬಾಬ್ರವರು ಬಹಳ ದೊಡ್ಡ, ಕೆಲವರು ಧನವಂತರಿರ್ತಾರೆ, ಆದರೆ ಸೇವೆ ಮಾಡುವ ನಶೆ ಇರೋಲ್ಲ, ಉಮಂಗ ಉತ್ಸಾಹ ಇರಲ್ಲ, ಹಣದ ಹಸಿವಿನಲ್ಲಿ ಇರ್ತಾರೆ. ಅವರಿಗೆ ಮಕ್ಕಳಿಲ್ಲ ಅಂತ ಹೇಳಿದ್ರೆ ದತ್ತು ಮಕ್ಕಳನ್ನು ಮಾಡ್ಕೊಳ್ತಾರೆ. ಈ ಉಮಂಗನೇ ಬರಲ್ಲ. ಬಾಬಾ ನಾವಿದ್ದೀವಿ, ದೊಡ್ಡ ಮನೆ ತಗೊಂಡು ಕೊಡ್ತೀವಿ ನಿಮಗೆ ಸೇವೆಗಾಗಿ, ಸೆಂಟರ್ ಮಾಡ್ತೀವಿ, ನಾವು ಸೇವೆ ಮಾಡ್ತೀವಿ ಅಂತ ಹೇಳೋದೇ ಇಲ್ಲ. ಅದೇ ದುಡ್ಡಿನ ದಾಹದಲ್ಲಿರ್ತಾರೆ. ದತ್ತು ಮಕ್ಕಳನ್ನಾಗಿ ಮಾಡ್ಕೊಂಡು ಅವ್ರನ್ನ ಬೇಕಾದರೆ ಸಾಕ್ತಾರೆ, ಆದರೆ ಬಾಬ್ರವ್ರ ಕಾರ್ಯದಲ್ಲಿ ಸಹಯೋಗಿಗಳಾಗಬೇಕು ಅನ್ನುವಂಥದ್ದು ಬರೋದಿಲ್ಲ ಕೆಲವರಿಗೆ. ಬಾಬರವರ ದೃಷ್ಟಿ ದೆಹಲಿಯ ಮೇಲೆ ವಿಶೇಷವಾಗಿ ಇದೆ. ಏಕೆಂದರೆ ದೆಹಲಿ ಕ್ಯಾಪಿಟಲ್ ಇದೆ ಅಲ್ವಾ, ರಾಜಧಾನಿ ಇದೆ, ಹೆಡ್ ಆಫೀಸು. ಬಾಬಾ ಹೇಳ್ತಾರೆ ದೆಹಲಿಯಲ್ಲಿ ವಿಶೇಷ ಸೇವೆಯ ಮುತ್ತುಗೆ ಹಾಕಿರಿ. ಯಾರಿಗಾದರೂ ತಿಳಿಸ್ಬೇಕು ಅಂದರೆ ಒಳಗೆ ಹೋಗ್ಬೇಕಲ್ವಾ, ಸರ್ವಿಸ್ ಮಾಡಬೇಕು ಅಂತಾರೆ ಬಾಬ್ರವರು. ಗಾಯನವೂ ಇದೆ ಅಲ್ವಾ, ಪಾಂಡವರಿಗೆ ಕೌರವರಿಂದ ಮೂರೆಜ್ಜೆ ಭೂಮಿಯೂ ಕೂಡ ಸಿಗಲಿಲ್ಲವೆಂದು. ಈ ಕೌರವರು ಎಂಬ ಅಕ್ಷರವಂತೂ ಗೀತೆಯದಾಗಿದೆ. ಭಗವಂತ ಬಂದು ರಾಜಯೋಗವನ್ನ ಕಲಿಸುತ್ತಿದ್ದಾರೆ, ಅದರ ಹೆಸರು ಗೀತೆ ಎಂದು ಇಡಲಾಗಿದೆ. ಆದರೆ ಗೀತೆಯ ಭಗವಂತನನ್ನೇ ಮರೆತಿದ್ದಾರೆ. ಆದ್ದರಿಂದ ಬಾಬಾರವರು ಗಳಿಗೆ ಗಳಿಗೆಗೂ ಹೇಳುತ್ತಿರುತ್ತಾರೆ, ಮುಖ್ಯವಾಗಿ ಈ ಪಾಯಿಂಟ್ಸನ್ನು ತೆಗೆದುಕೊಳ್ಳಬೇಕು. ಮೊದಲು ಬಾಬಾ ಹೇಳ್ತಾ ಇದ್ರು, ಬನಾರಸ್ನ ವಿದ್ಯುತ್ ಮಂಡಳಿಯವರಿಗೆ ಜ್ಞಾನ ತಿಳಿಸಿರಿ. ಬಾಬರವರು ಯುಕ್ತಿಗಳನ್ನಂತೂ ತಿಳಿಸುತ್ತಿರುತ್ತಾರೆ. ಮತ್ತೆ ಒಳ್ಳೆಯ ರೀತಿ ಮಕ್ಕಳು ಪ್ರಯತ್ನವೂ ಮಾಡಬೇಕು. ಬಾಬಾ ಬಾರಿ ಬಾರಿಗೂ ತಿಳಿಸುತ್ತಾರೆ. ನಂಬರ್ ಒನ್, ದೆಹಲಿಯಲ್ಲಿ ಯುಕ್ತಿ ರಚಿಸಿರಿ. ಸಂಘಟನೆಯಲ್ಲಿಯೂ ಸಹ ಈ ವಿಚಾರ ಮಾಡಿ. ಮೂಲ ಮಾತಾಗಿದೆ ದೊಡ್ಡ ಮೇಳಗಳು ಅಂತದ್ದೆಲ್ಲ ಡೈ ದೆಹಲಿಯಲ್ಲಿ ಹೇಗೆ ಮಾಡೋದು. ಅವರಂತೂ ದೆಹಲಿಯಲ್ಲಿ ತುಂಬ ಸತ್ಯಾಗ್ರಹಗಳೆಲ್ಲ ಮಾಡ್ತಿರ್ತಾರೆ, ಉಪವಾಸ ಸತ್ಯಾಗ್ರಹ ಎಲ್ಲ. ನೀವಂತೂ ಅಂತಹ ಕೆಲಸ ಮಾಡೋದಿಲ್ಲ, ಜಗಳ ಕಲಹ ಏನು ಮಾಡೋದಿಲ್ಲ. ನೀವಂತೂ ಕೇವಲ ಮಲಗಿರುವಂತಹವರನ್ನ, ಅಜ್ಞಾನದ ನಿದ್ದೆಯಲ್ಲಿ ಮಲಗಿರುವವರನ್ನ ಜ್ಞಾನವನ್ನ ಕೊಟ್ಟು ಜಾಗೃತ ಮಾಡುತ್ತೀರಾ. ದೆಹಲಿಯವರು ಪರಿಶ್ರಮ ಪಡಬೇಕು. ತಾವಂತೂ ತಿಳಿದುಕೊಂಡಿದ್ದೀರಾ, ನಾವು ಬ್ರಹ್ಮಾಂಡಕ್ಕೂ ಮಾಲೀಕರು ಮತ್ತು ಕಲ್ಪದ ಮೊದಲಿನಂತೆ ಸೃಷ್ಟಿಗೂ ಮಾಲೀಕರಾಗುತ್ತೇವೆ. ಇದು ಪಕ್ಕಾ ಇದೆ, ಅವಶ್ಯವಾಗಿ ವಿಶ್ವಕ್ಕೆ ಮಾಲೀಕರು ಆಗಲೇಬೇಕು. ಈಗ ತಮಗೆ ಮೂರೆಜ್ಜೆ ಭೂಮಿ ಕ್ಯಾಪಿಟಲಲ್ಲಿ ಇರಬೇಕು ಅಂತಾರೆ ಬಾಬ್ರವರು. ದೆಹಲಿಯಲ್ಲಿ ಸೊನ್ ಇರಬೇಕು. ಈಗ ಎಷ್ಟು ದೊಡ್ಡ ಓ ಆರ್ ಸಿ ಇದೆ ಅಲ್ವಾ ಬಾಬ್ರವ್ರದ್ದು. ಜ್ಞಾನದ ಗುಂಡನ್ನು ಹಾಕಬೇಕು, ಎಲ್ಲರಿಗೂ ಜ್ಞಾನ ತಿಳಿಸ್ಬೇಕು, ನಶೆ ಇರಬೇಕು, ಹಿರಿಯರ ಶಬ್ದ ಬರಬೇಕು. ದೊಡ್ಡ ದೊಡ್ಡವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಚಿಕ್ಕವ್ರು ಬರೋದು ದೊಡ್ಡ ವಿಷಯ ಅಲ್ಲ, ಬಂದ್ಬಿಡ್ತಾರೆ. ಈ ಸಮಯದಲ್ಲಿ ಭಾರತ ಪೂರ್ತಿ ಬಡ ದೇಶವಾಗಿದೆ. ಬಡವರ ಸೇವೆ ಮಾಡಲಿಕ್ಕೋಸ್ಕರ ಭಗವಂತ ಬಂದಿದ್ದಾರೆ. ದೆಹಲಿಯಲ್ಲಂತೂ ತುಂಬ ಚೆನ್ನಾಗಿ ಸರ್ವಿಸ್ ಆಗಬೇಕು. ಬಾಬಾ ಇಶಾರೆ ಕೊಡ್ತಿದ್ದಾರೆ. ದೆಹಲಿಯವರು ತಿಳ್ಕೊಳ್ತಿರಲ್ವ, ಬಾಬಾ ನಮ್ಮ ಅಟೆನ್ಷನ್ ಸೆಳೆಸ್ತಿದ್ದಾರೆ ಎಂದು. ಪರಸ್ಪರದಲ್ಲಿ ಕ್ಷೀರಖಂಡವಾಗಿ ಇರಬೇಕು. ತಮ್ಮ ಪಾಂಡವರ ಕೋಟೆಯನ್ನು ತಯಾರು ಮಾಡಬೇಕು, ದೆಹಲಿಯಲ್ಲಿಯೇ ತಯಾರು ಮಾಡಬೇಕಾಗತ್ತೆ. ಇದರಲ್ಲಿ ಬುದ್ಧಿಯೂ ಸಹ ತುಂಬ ಚೆನ್ನಾಗಿರಬೇಕು. ಬಹಳಷ್ಟು ಸೇವೆ ಮಾಡಬಹುದು. ಅವರಂತೂ ಗಾಯನ ಮಾಡ್ತಾರೆ ಬಹಳಷ್ಟು, ಭಾರತ ನಮ್ಮ ದೇಶ, ನಾವು ಈ ರೀತಿ ಮಾಡ್ತೀವಿ, ಆ ರೀತಿ ಮಾಡ್ತೀವಿ ಅಂತ. ಆದರೆ ಸ್ವಯಂನಲ್ಲಿ ಅಂತಹ ದಮ್ಮೇ ಇಲ್ಲ. ಕೇವಲ ಫಾರಿನರ್ಸ್ನ ಸಹಯೋಗದಿಂದ ಎದ್ದೊಳಕ್ಕಾಗಲ್ಲ, ಅಷ್ಟೆಲ್ಲ ಮಾಡ್ಲಿಕ್ಕಾಗಲ್ಲ. ನಿಮಗಂತೂ ಬೇಹದ್ದಿನ ತಂದೆಯಿಂದ ಬಹಳಷ್ಟು ಸಹಯೋಗ ಸಿಗುತ್ತಿದೆ. ಇಷ್ಟು ಸಹಯೋಗ ಬೇರೆ ಯಾರು ನಿಮಗೆ ಕೊಡಲು ಸಾಧ್ಯವಿಲ್ಲ. ಈಗ ಬೇಗ ಕೋಟೆ ನಿರ್ಮಾಣ ಮಾಡಬೇಕು. ತಾವು ಮಕ್ಕಳಿಗೆ ತಂದೆ ವಿಶ್ವದ ರಾಜ್ಯ ಭಾಗ್ಯ ಕೊಡುತ್ತಿದ್ದಾರೆ ಅಂದಾಗ ಬಹಳ ಆಸಕ್ತಿ ಇರಬೇಕು ಅಲ್ವಾ, ಗಮನವಿರಬೇಕು ಅಲ್ವಾ? ಅಲ್ಲ ಸಲ್ಲದ ಮಾತುಗಳಲ್ಲಿ ಅನೇಕರ ಬುದ್ಧಿ ಅಲೆದಾಡುತ್ತಿರತ್ತೆ, ಸಿಕ್ಕಾಕೊಂಡಿರತ್ತೆ. ಬಂಧನಗಳ ಆಪತ್ತುಗಳು ಮಾತೆಯರ ಮೇಲೆ ಇವೆ, ಅಣ್ಣಂದಿರ ಮೇಲೆ ಯಾವುದೇ ಬಂಧನ ಇರೋದಿಲ್ಲ. ಮಾತೆಯರಿಗೆ ಅಬಲೆಯರೆಂದು ಹೇಳಲಾಗತ್ತೆ. ಪುರುಷರು ಬಲವಂತರ ಶಕ್ತಿಶಾಲಿಗಳಾಗಿರುತ್ತಾರೆ. ಪುರುಷರು ವಿವಾಹ ಮಾಡಿಕೊಂಡರೆ ಅವರಿಗೆ ಬಲ ಕೊಡಲಾಗತ್ತೆ. ನೀವೇ ಗುರು, ಈಶ್ವರ, ಸರ್ವಸ್ವವು ಅಂತ ಹೇಳ್ತಾರೆ. ಸ್ತ್ರೀ ಅಂತೂ ಹೇಗೆ ಅವ್ರ ಬಾಲದ ಥರ ಇರ್ತಾರೆ. ಹ್ಮ್ ಲಾಸ್ಟಲ್ಲಿ ಹೋಗಿ ಸಿಕ್ಕಾಕೊಳ್ತಾರೆ ಅಂತಂದಾಗ ಸತ್ಯವಾಗಿಯೂ ಸಹ ಬಾಲದ ರೀತಿಯಲ್ಲೇ ಇರ್ತಾರೆ ಅಲ್ವಾ? ಪತಿಯಲ್ಲಿ ಮೋಹ, ಮಕ್ಕಳಲ್ಲಿ ಮೋಹ. ಆದರೆ ಪುರುಷರಿಗೆ, ಅಣ್ಣಂದಿರಿಗೆ ಅಷ್ಟು ಮೋಹ ಇರೋದಿಲ್ಲ. ಅವರಿಗೆ ಈ ರೀತಿ ಇರುತ್ತೆ, ಒಂದು ಚಪ್ಪಲಿ ಹೋಯ್ತು ಅಂದರೆ ಇನ್ನೊಂದು ಚಪ್ಪಲಿ ಇನ್ನೊಂದು ಹಾಕ್ಕೊಳ್ಳೋಣ, ಅಂದರೆ ಒಬ್ಬ ಪತ್ನಿ ಶರೀರ ಬಿಟ್ಟರು ಅಂದರೆ ಇನ್ನೊಂದು ಮದುವೆ ಮಾಡ್ಕೊಳ್ಳೋಣ, ಅವರು ಶರೀರ ಬಿಟ್ಟರೆ ಮೂರನೇ ಮದುವೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾರೆ. ಅಭ್ಯಾಸ ಆಗ್ಬಿಟ್ಟಿದೆ. ಬಾಬಾ ಅಂತೂ ತಿಳಿಸುತ್ತಿರುತ್ತಾರೆ, ಇಂಥದ್ದನ್ನೆಲ್ಲ ಪತ್ರಿಕೆಗಳಲ್ಲಿ ಹಾಕಿ ಇಂತಹ ವಿಷಯಗಳನ್ನು. ಅಂದರೆ ಇಲ್ಲಿ ಬಾಬಾ ಮಾತೆಯರ ಕಲ್ಯಾಣಕ್ಕೋಸ್ಕರ ಬಂದಿದ್ದಾರೆ, ಮಾತೆಯರಿಗೂ ಗೌರವ ಕೊಡಬೇಕು ಅಂಥದ್ದು ಒಳ್ಳೊಳ್ಳೆ ವಿಷಯಗಳೇನಿದೆ ಪತ್ರಿಕೆಗಳಲ್ಲಿಯೂ ಕೂಡ ಹಾಕಿ ಅಂತಾರೆ ಬಾಬಾ. ತಾವು ಮಕ್ಕಳು ತಂದೆಯನ್ನ ಪ್ರತ್ಯಕ್ಷ ಮಾಡಬೇಕು. ಈ ಎಲ್ಲ ಜ್ಞಾನವನ್ನು ಅನ್ಯರಿಗೆ ತಿಳಿಸುವಂಥದ್ದು ತಮ್ಮ ಕೆಲಸವಾಗಿದೆ. ಬಾಬಾರವರ ಜೊತೆಯಲ್ಲಿ ದಾದಾರವರು, ಶಿವತಂದೆಯ ಜೊತೆ ಬ್ರಹ್ಮ ತಂದೆಯೂ ಇದ್ದಾರೆ. ಇವರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಶಿವಬಾಬರವರಿಗೆ, ಬಾಬಾ ಇದಕ್ಕೆ ನೀವೇನು ಹೇಳುತ್ತೀರಾ, ನಮ್ಮೇಲೆ ತುಂಬ ಆಪತ್ತುಗಳಿವೆ, ಇದರಲ್ಲಿ ನೀವು ಸಲಹೆ ಕೊಡಿ ಅಂತ ಈ ರೀತಿ ಈ ರೀತಿ ಮಾತುಗಳನ್ನು ಕೇಳ್ತಾರೆ. ಬಾಬರವರಂತೂ ಬಂದಿದ್ದಾರೆ ಪತಿತರನ್ನು ಪಾವನ ಮಾಡಲು. ತಂದೆ ಹೇಳುತ್ತಾರೆ, ತಾವು ಮಕ್ಕಳಿಗೆ ಎಲ್ಲ ಜ್ಞಾನ ಸಿಕ್ಕಿದೆ, ಪ್ರಯತ್ನ ಮಾಡಿ ಪರಸ್ಪರದಲ್ಲಿ ಸೇರಿ ಸಲಹೆ ತೆಗೆದುಕೊಳ್ಳಿ. ತಾವು ಮಕ್ಕಳು ಈಗ ವಿಹಂಗ ಮಾರ್ಗದ ಸೇವೆಯ ತಮಾಷೆಯನ್ನು ತೋರಿಸಬೇಕು. ಇರುವೆ ಮಾರ್ಗದ ಸರ್ವಿಸ್ ಅಂತೂ ನಡೆಯುತ್ತಾ ಬಂದಿದೆ, ಆದರೆ ಈಗ ಅಂತಹ ತಮಾಷೆಯನ್ನು ತೋರಿಸಬೇಕು, ಅನೇಕರ ಕಲ್ಯಾಣವಾಗಬೇಕು. ಬಾಬಾರವರು ಕಲ್ಪದ ಮೊದಲು ತಿಳಿಸಿದ್ದರು, ಈಗಲೂ ತಿಳಿಸುತ್ತಿದ್ದಾರೆ. ಅನೇಕರ ಬುದ್ಧಿ ಒಂದಲ್ಲ ಒಂದು ಮಾತಿನಲ್ಲಿ ಸಿಕ್ಕಿಕೊಂಡಿದೆ, ಉಮಂಗವೇ ಇಲ್ಲ. ತಕ್ಷಣ ದೇಹಾಭಿಮಾನ ಬರುತ್ತದೆ. ದೇಹಾಭಿಮಾನ ಸತ್ಯ ನಾಶ ಮಾಡುತ್ತದೆ. ಈಗ ತಂದೆ ಸತ್ಯವಂತರನ್ನಾಗಿ ಶ್ರೇಷ್ಠರಾಗುವಂತಹ ಮಾರ್ಗವನ್ನ, ಈ ಮಾತುಗಳನ್ನು ಎಷ್ಟು ಸಹಜವಾಗಿ ತಿಳಿಸುತ್ತಿದ್ದಾರೆ.
ತಂದೆಯನ್ನು ನೆನಪು ಮಾಡಿದಾಗ ಶಕ್ತಿ ಬರುವುದು, ಇಲ್ಲವೆಂದರೆ ಶಕ್ತಿ ಬರುವುದಿಲ್ಲ. ಬಲೆ ಸೆಂಟರ್ಸೇ ಸಂಭಾಲನೆ ಮಾಡಬಹುದು, ಆದರೆ ನಶೆ ಇರುವುದಿಲ್ಲ. ಏಕೆಂದರೆ ಕೆಲವರಿಗೆ ದೇಹಾಭಿಮಾನ ಇರತ್ತೆ, ಅದಕ್ಕೆ ನಶೆ ಇರಲ್ಲ. ದೇಹಿ ಅಭಿಮಾನಿಗಳಾಗಿದ್ದಾಗ ನಶೆ ಇರತ್ತೆ, ನಾವೆಂತಹ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು ತಂದೆ ಹೇಳುತ್ತಾರೆ. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ನೀವು ದೇಹಿ ಅಭಿಮಾನಿಗಳಾಗಿರಿ, ಆಗ ಅಷ್ಟು ಬಲ ಸಿಗುವುದು. ಅರ್ಧ ಕಲ್ಪದ ದೇಹಾಭಿಮಾನದ ನಶೆ ಇದ್ದಾಗ ದೇಹಿ ಅಭಿಮಾನಿ ಆಗುವುದರಲ್ಲಿ ಬಹಳ ಪರಿಶ್ರಮವಾಗುವುದು. ಈ ರೀತಿಯೆಲ್ಲ ಬಾಬರವರು ಜ್ಞಾನ ಸಾಗರ ಆಗಿದ್ದಾರೆ. ನಾವು ಸಹ ಜ್ಞಾನವನ್ನು ಪಡೆದಿದ್ದೇವೆ, ಅನೇಕರಿಗೆ ತಿಳಿಸುತ್ತೇವೆ ಎಂದಲ್ಲ, ಆದರೆ ನೆನಪಿನ ಹರಿತವೂ ಸಹ ಬೇಕು ಅಲ್ವಾ? ಜ್ಞಾನದ ಖಡ್ಗದಲ್ಲಿ ಯೋಗದ ಅರೆತವಿರಬೇಕು. ನೆನಪಂತೂ ಮತ್ತೆಯೂ ಯಾತ್ರೆಯಾಗಿದೆ, ಎರಡು ಬೇರೆ ಬೇರೆಯಾಗಿದೆ. ಜ್ಞಾನ ಖಡ್ಗವಾಗಿದೆ, ಯೋಗ ಅರೆತವಾಗಿದೆ, ಮತ್ತು ಯಾತ್ರೆಯೂ ಸಹ ಆಗಿದೆ. ಜ್ಞಾನದಲ್ಲಿ ನೆನಪಿನ ಯಾತ್ರೆಯ ಅರಿತ ಇರಬೇಕು. ಅದು ಇಲ್ಲ ಅಂತ ಅಂದರೆ ಬರೀ ಕಟ್ಟಿಗೆಯ ಖಡ್ಗವಾಗ್ಬಿಡತ್ತೆ ಅಷ್ಟೇನೆ. ಸಿಕ್ಕರು ಖಡ್ಗವನ್ನು ಇಟ್ಕೊಳ್ತಾರೆ, ಎಷ್ಟು ಗೌರವದಿಂದ ಇಟ್ಕೊಳ್ತಾರೆ. ಅವ್ರದಂತೂ ಹಿಂಸೆಯದಾಗಿದೆ, ಅದರಿಂದ ಯುದ್ಧ ಮಾಡ್ತಾರೆ, ಯುದ್ಧದ ತಲ್ವಾರ್ ಇಟ್ಕೊಳ್ತಾರಲ್ವ ಅವರು. ವಾಸ್ತವದಲ್ಲಿ ಗುರುಗಳು ಯುದ್ಧ ಮಾಡುವುದಿಲ್ಲ, ಗುರುಗಳಂತೂ ಅಹಿಂಸಕರಾಗಿರಬೇಕು. ಯುದ್ಧದಿಂದ ಸದ್ಗತಿ ಸಿಗುವುದಿಲ್ಲ, ಸದ್ಗತಿ ಆಗುವುದೂ ಇಲ್ಲ. ನಿಮ್ಮದಂತೂ ಯೋಗದ ಮಾತಾಗಿದೆ. ನೆನಪಿನ ಬಲವಿಲ್ಲದೆ ಜ್ಞಾನ ಖಡ್ಗ ಕೆಲಸ ಮಾಡುವುದಿಲ್ಲ. ವಿಕಾರಿ ದೃಷ್ಟಿ ಬಹಳ ನಷ್ಟ ಮಾಡಿಸುತ್ತದೆ. ಆತ್ಮ ಕಿವಿಗಳಿಂದ ಕೇಳತ್ತೆ. ತಂದೆ ಹೇಳುತ್ತಾರೆ, ತಾವು ನೆನಪಿನಲ್ಲಿ ಮಸ್ತರಾಗಿದ್ದಾಗ ಸರ್ವೀಸು ವೃದ್ಧಿ ಆಗುವುದು. ಕೆಲವೊಮ್ಮೆ ಹೇಳ್ತಾರೆ ಬಾಬಾ ಸಂಬಂಧಿಕರು ಕೇಳುವುದೇ ಇಲ್ಲ ಎಂದು. ಬಾಬಾ ಹೇಳುತ್ತಾರೆ, ನೆನಪಿನ ಯಾತ್ರೆಯಲ್ಲಿ ಕಚ್ಚ ಇದ್ದೀರಾ, ಆದ್ದರಿಂದ ಜ್ಞಾನದ ಖಡ್ಗ ಕೆಲಸ ಮಾಡುವುದಿಲ್ಲ. ನೆನಪಿನ ಪರಿಶ್ರಮ ಪಡಿ, ಇದಾಗಿದೆ ಗುಪ್ತ ಪರಿಶ್ರಮ. ಮುರುಳಿ ನುಡಿಸುವಂತಹದ್ದು ಪ್ರತ್ಯಕ್ಷವಾಗಿದೆ, ನೆನಪಿನಲ್ಲಿರುವುದು ಗುಪ್ತವಾದ ಪರಿಶ್ರಮವಿದೆ. ಇದರಿಂದ ಶಕ್ತಿ ಸಿಗತ್ತೆ. ಜ್ಞಾನದಿಂದ ಶಕ್ತಿ ಸಿಗಲ್ಲ, ಯೋಗದಿಂದ ಶಕ್ತಿ ಸಿಗತ್ತೆ. ತಾವು ಪತಿತರಿಂದ ಪಾವನರು ನೆನಪಿನ ಬಲದಿಂದಲೇ ಆಗುತ್ತೀರಾ. ಸಂಪಾದನೆ ಇರುವುದೇ ಪುರುಷಾರ್ಥ ಮಾಡುವುದರಿಂದ. ತಾವು ಮಕ್ಕಳು ಯಾವಾಗ ನೆನಪಿನಲ್ಲಿರುತ್ತೀರಾ ಆಗ ಏಕರಸವಾಗಿ ಇರುತ್ತೀರಾ, ಸ್ಥಿತಿ ಚೆನ್ನಾಗಿರತ್ತೆ, ಆಗ ಬಹಳ ಖುಷಿ ಇರತ್ತೆ. ಯಾವಾಗ ನೆನಪು ಚೆನ್ನಾಗಿರೋದಿಲ್ಲ ಆಗ ಗುಟ್ಕರಿಸ್ತಿರ್ತೀರ, ಏನೂ ಅರ್ಥ ಆಗೋದಿಲ್ಲ.
ಆಗ ಖುಷಿನೂ ಸಹ ಮಾಯವಾಗತ್ತೆ. ಏನು ವಿದ್ಯಾರ್ಥಿಗಳಿಗೆ ಟೀಚರ್ ನೆನಪಾಗೋದಿಲ್ವಾ? ಇಲ್ಲಂತೂ ಮನೆಯಲ್ಲಿ ಇದ್ರೂ ಸಹ, ಎಲ್ಲ ಕೆಲಸ ಕಾರ್ಯ ಮಾಡ್ತಿದ್ರೂ ಸಹ ಶಿಕ್ಷಕ ಶಿವತಂದೆಯನ್ನು ನೆನಪು ಮಾಡಬೇಕು. ಈ ಶಿಕ್ಷಣದಿಂದ ಅಂತೂ ಬಹಳ ಬಹಳ ಶ್ರೇಷ್ಠ ಪದವಿ ಸಿಗುವುದು. ಗೃಹಸ್ಥ ವ್ಯವಹಾರದಲ್ಲೂ ಇರಬೇಕು. ಶಿಕ್ಷಕನ ನೆನಪಿದ್ದರೂ ಸಹ ತಂದೆ ಮತ್ತು ಗುರುಗಳ ನೆನಪು ಅವಶ್ಯವಾಗಿ ಬರುವುದು. ಎಷ್ಟು ಪ್ರಕಾರದಿಂದ ತಂದೆ ತಿಳಿಸುತ್ತಿರುತ್ತಾರೆ. ಆದರೆ ಮನೆಯಲ್ಲಿ ಮತ್ತೆಯೂ ಧನ ದೌಲತ್ತು, ಮಕ್ಕಳು ಮೊಮ್ಮಕ್ಕಳನ್ನು ನೋಡ್ತಾ ಮರ್ತೋಗ್ಬಿಡ್ತೀರಾ. ಬಾಬಾ ಅಂತೂ ಬಹಳ ತಿಳಿಸ್ತಾರೆ, ತಾವು ಆತ್ಮಿಕ ಸರ್ವಿಸ್ ಮಾಡಬೇಕು. ತಂದೆಯ ನೆನಪು ಶ್ರೇಷ್ಠಾತಿ ಶ್ರೇಷ್ಠ ಸೇವೆಯಾಗಿದೆ. ಮನಸ್ಸ ವಾಚ ಕರ್ಮಣ ಬುದ್ಧಿಯಲ್ಲಿ ತಂದೆಯ ನೆನಪೇ ಇರಬೇಕು. ಬಾಯಿಂದ ಜ್ಞಾನದ ಮಾತುಗಳನ್ನು ತಿಳಿಸಿರಿ. ಯಾರಿಗೂ ದುಃಖ ಕೊಡಬಾರದು, ಯಾವುದೇ ಅಕರ್ತವ್ಯವನ್ನು ಮಾಡಬಾರದು. ಮೊದಲ ಮಾತು ತಂದೆಯನ್ನು ತಿಳಿದುಕೊಳ್ಳದೇ ಇರುವುದರಿಂದ ಬೇರೆ ಏನನ್ನೂ ತಿಳಿದುಕೊಳ್ಳಲು ಆಗುವುದಿಲ್ಲ. ಮೊದಲು ತಂದೆಯ ವಿಷಯವನ್ನು ಪಕ್ಕಾ ಮಾಡಿಸಿರಿ, ಆಗ ಮುಂದುವರಿಬಹುದು. ಎಲ್ಲಿವರೆಗೆ ಬಾಬ್ರವರನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ ಅಲ್ಲಿವರೆಗೆ ಮುಂದೆ ಜ್ಞಾನ ಹೇಳ್ಬಾರ್ದು. ಶಿವತಂದೆ ರಾಜಯೋಗವನ್ನು ಕಲಿಸಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಈ ಕೊಳಕಿನ ಪ್ರಪಂಚದಲ್ಲಿ ಮಾಯೆಯ ಶೋ ಬಹಳ ಇದೆ. ಎಷ್ಟು ಫ್ಯಾಷನ್ ಆಗಿಬಿಟ್ಟಿದೆ. ಚೀಚಿ ಪ್ರಪಂಚದ ಜೊತೆ ತಿರಸ್ಕಾರ ಬರಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ಪವಿತ್ರರಾಗುತ್ತೀರಾ. ಸಮಯವನ್ನು ವ್ಯರ್ಥ ಮಾಡಬೇಡಿ. ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ಮಾಯೆ ಶತ್ರು ಅನೇಕರ ಬುದ್ಧಿಯನ್ನೇ ಸಾಯಿಸ್ಬಿಡತ್ತೆ, ಬುದ್ಧಿಯನ್ನೇ ಮಂದ ಮಾಡಿಬಿಡತ್ತೆ. ಕಮಾಂಡರ್ ತಪ್ಪು ಮಾಡಿದರೆ ಅವರನ್ನು ಡಿಸ್ಮಿಸ್ ಮಾಡ್ತಾರೆ ಅಲ್ವಾ? ಸ್ವಯಂ ಕಮಾಂಡರ್ಗೆ ನಾಚಿಕೆ ಆಗತ್ತೆ, ಮತ್ತು ರಿಸೈನು ಮಾಡಿಬಿಡ್ತಾರೆ. ಇಲ್ಲಿಯೂ ಕೂಡ ಹಾಗೆಯೇ ಆಗುವುದು. ಒಳ್ಳೊಳ್ಳೆಯ ಕಮಾಂಡರ್ಸು ಕೆಲವು ಸಲ ಮೋಸ ಹೋಗ್ಬಿಡ್ತಾರೆ ಅಂತಾರೆ ಬಾಬ್ರವ್ರು, ಅಂದರೆ ವಿ ಮಾಯೆಗೆ ವಶ ಆಗ್ಬಿಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನೆನಪಿನ ಗುಪ್ತ ಪರಿಶ್ರಮ ಪಡಬೇಕು. ನೆನಪಿನ ಮಸ್ತಿಯಲ್ಲಿ ಇರುವುದರಿಂದ ಸರ್ವಿಸ್ ಸ್ವತಃವಾಗಿ ವೃದ್ಧಿ ಆಗುವುದು. ಮನಸ ವಾಚ ಕರ್ಮಣ ನೆನಪಿನಲ್ಲಿ ಇರುವ ಪುರುಷಾರ್ಥ ಮಾಡಬೇಕು. ಎರಡನೇ ಪಾಯಿಂಟು, ಬಾಯಿಂದ ಜ್ಞಾನದ ಮಾತುಗಳನ್ನೇ ಹೇಳಬೇಕು. ಯಾರಿಗೂ ದುಃಖ ಕೊಡಬಾರದು, ಯಾವುದೇ ಅಕರ್ತವ್ಯ ಮಾಡಬಾರದು. ದೇಹಿ ಅಭಿಮಾನಿಯಾಗುವ ಪರಿಶ್ರಮ ಪಡಬೇಕು. ವರದಾನ, ಲೋಹದ ಸಮಾನವಾಗಿರುವ ಆತ್ಮರನ್ನ ಪಾರಸ ಮಾಡುವಂತಹ ಮಾಸ್ಟರ್ ಪಾರಸನಾಥ ಆಗಿರಿ. ಲೋಹದ ಸಮಾನವಾಗಿರುವಂತಹ ಆತ್ಮರನ್ನ ಪಾರಸ ಮಾಡುವಂತಹ ಮಾಸ್ಟರ್ ಪಾರಸನಾಥ ಆಗಿರಿ. ವರದಾನದ ವಿಶ್ಲೇಷಣೆ, ತಾವೆಲ್ಲರೂ ಪಾರಸನಾಥ ತಂದೆಗೆ ಮಕ್ಕಳು, ಮಾಸ್ಟರ್ ಪಾರಸನಾಥ ಆಗಿದ್ದೀರಾ ಅಂದಾಗ ಎಂತಹ ಲೋಹಕ್ಕೆ ಸಮಾನವಾಗಿರುವ ಆತ್ಮರೇ ಇರಲಿ, ಆದರೆ ತಮ್ಮ ಸಂಘದಿಂದ ಲೋಹವೂ ಕೂಡ ಪಾರಸವಾಗುವುದು. ಇದು ಲೋಹವಾಗಿದೆ ಅಥವಾ ಇವರು ಲೋಹದಂತಿದ್ದಾರೆ, ಅದನ್ನು ಸಹ ಎಂದಿಗೂ ಯೋಚಿಸಬೇಡಿ. ಪಾರಸದ ಕೆಲಸವೇ ಆಗಿದೆ ಲೋಹವನ್ನು ಪಾರಸ ಮಾಡುವಂಥದ್ದು. ಇದೇ ಲಕ್ಷ್ಯ ಮತ್ತು ಲಕ್ಷಣ ಸದಾ ಸ್ಮೃತಿಯಲ್ಲಿಟ್ಟುಕೊಂಡು ಪ್ರತಿ ಸಂಕಲ್ಪ ಪ್ರತಿ ಕರ್ಮ ಮಾಡಬೇಕು. ಆಗ ಅನುಭವವಾಗತ್ತೆ, ನಾನು ಆತ್ಮನ ಪ್ರಕಾಶದ ಕಿರಣಗಳು ಅನೇಕ ಆತ್ಮರನ್ನ ಗೋಲ್ಡನ್ ಮಾಡುವ ಶಕ್ತಿಯನ್ನ ನೀಡುತ್ತಿದೆ ಎಂದು. ಸ್ಲೋಗನ್, ಪ್ರತಿ ಕಾರ್ಯ ಸಾಹಸದಿಂದ ಮಾಡಿದಾಗ ಸರ್ವರ ಗೌರವ ಪ್ರಾಪ್ತವಾಗುವುದು. ಪ್ರತಿ ಕಾರ್ಯವನ್ನು ಸಾಹಸದಿಂದ ಮಾಡಿದಾಗ ಸರ್ವರ ಗೌರವ ಪ್ರಾಪ್ತವಾಗುವುದು. ಅವ್ಯಕ್ತ ಇಶಾರೆ, ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಪರಮಾತ್ಮನ ಪ್ರೀತಿ ಈ ಶ್ರೇಷ್ಠ ಬ್ರಾಹ್ಮಣ ಜನ್ಮದ ಆಧಾರವಾಗಿದೆ. ಹೇಳ್ತಾರಲ್ವ, ಪ್ರೀತಿ ಇತ್ತು ಅಂದರೆ ಜಗತ್ತೇ ನಮ್ಮದು, ಪ್ರಾಣನೇ ಇದೆ, ಪ್ರೀತಿಯೇ ಪ್ರಾಣ ಅಂತ ಹೇಳ್ತಾರೆ. ಪ್ರೀತಿ ಇಲ್ಲ ಅಂದರೆ ಪ್ರಾಣನೇ ಇಲ್ಲ, ಜಗತ್ತೇ ಇಲ್ಲ ಅಂತ ಹೇಳ್ತಾರೆ. ಪ್ರೀತಿ ಸಿಗೋದು ಅಂದರೆ ಅರ್ಥ ಜಗತ್ತೇ ಸಿಗುವುದು. ಪ್ರಪಂಚದವರು ಒಂದು ಅಣುವಿನ ದಾಹದಲ್ಲಿದ್ದಾರೆ. ತಾವು ಮಕ್ಕಳಿಗೆ ಪ್ರಭುವಿನ ಪ್ರೀತಿ ಪ್ರಾಪರ್ಟಿ ಆಗ್ಬಿಟ್ಟಿದೆ, ಆಸ್ತಿ ಆಗ್ಬಿಟ್ಟಿದೆ. ಈ ಪ್ರಭುವಿನ ಪ್ರೀತಿಯಿಂದ ಪಾಲನೆ ಪಡೀತಾ ಇದ್ದೀರಾ ಅಂದರೆ ಅರ್ಥ ಬ್ರಾಹ್ಮಣ ಜೀವನದಲ್ಲಿ ಮುಂದುವರಿಯುತ್ತಿದ್ದೀರಾ ಅಂದಾಗ ಸದಾ ಪ್ರೀತಿಯ ಸಾಗರನಲ್ಲಿ ಲವಲೀನರಾಗಿ ಇರಿ. ಓಂ ಶಾಂತಿ.